ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ Sarita cook and Blogsಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ರುಚಿಕರವಾದ ಒಂದು ಬಂಗುಡೆಯ ಸಾರು ಮಾಡಿದ್ದೇನೆ. ಇದು ಮಂಗಳೂರಿನ ಬಂಗುಡೆ. ಒಂದು ಅಂಗಡಿಗೆ ಹೋದಾಗ ಅಲ್ಲಿ ಮೂರ್ನಾಲ್ಕು ಕಡೆಯಿಂದ ಬಂದ ಮೀನಿರುತ್ತೆ. ಅದರಲ್ಲಿ ನಾವು ನೋಡಿ ಬಂಗ್ ಮಂಗಳೂರು ಬಂಗುಡೆ ತಗೊಳ್ಬೇಕು, ಅಥವಾ ಮಲ್ಪೆ ಅಥವಾ ತಲಶ್ಶೇರಿ ಈ ಥರ ಬಂಗುಡೆ ತೆಗೆದರೆ ಅದಕ್ಕೆ ಒಳ್ಳೆ ಟೇಸ್ಟ್ ಇರುತ್ತೆ. ಕೆಲವು ಆಂಧ್ರದ್ದು ತಮಿಳ್ನಾಡಿಂದೆಲ್ಲ ಸ್ವಲ್ಪ ಹಳೆ ಮೀನು ಕೂಡ ಬರುತ್ತೆ, ನೋಡಿ ತಗೊಂಡ್ರೆ ಒಳ್ಳೆ ಮೀನು ಸಿಗುತ್ತೆ. ಅದನ್ನು ನಾ ಅದನ್ನು ನಾನಿವತ್ತು ತೆಂಗಿನ ತುರಿ ಹಾಕಿ, ಮೆಣಸಿನಕಾಯಿ, ತೆಂಗಿನ ತುರಿ ಎಲ್ಲ ನನ್ನ ಮನೆ ಮಸಾಲೆಯೇ ಹಾಕಿ ಅದನ್ನು ಹೇಗೆ ನಾನು ರುಚಿಕರವಾದ ಸಾರು ಮಾಡಿದ್ದೇನೆ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ನೀವೆಲ್ಲ ಬನ್ನಿ ನೋಡಿ ಬರುವ, ಹಾಗೆ ನಮ್ಮ ಮನೆಯಲ್ಲಿ ಊಟ ಕೂಡ ಬನ್ನಿ. ಇಲ್ಲಿ ಬಂಗುಡೆ ತೆಂಗಿನಕಾಯಿ ಸಾರಿಗೆ ನಾನು ಒಂದು ಆರು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ನಾನು ಒಂದು ಹದಿನೆಂಟರಿಂದ ಇಪ್ಪತ್ತರಷ್ಟು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿನ ತಗೊಂಡೆ. ಇದು ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಣ್ಣೆಯಲ್ಲಿ ನಾನು ಹುರಿದು ಇಟ್ಟಿರುವಂತಹ ಮೆಣಸಿನಕಾಯಿ. ಈಗ ನಾನು ಧನಿಯಾ ಬೀಜ ಒಂದು ಸ್ಪೂನು, ಕಾಳು ಮೆಣಸು ಕಾಲು ಸ್ಪೂನು, ಎರಡು ಚಿಟಿಕೆ ಮೆಂತ್ಯ, ಇದು ಸಹ ಎಣ್ಣೆಯಲ್ಲಿ ಹುರ್ಕೊಂಡಿಟ್ಟಿರೋದು. ಇದು ತೆಂಗಿನಕಾಯಿ ಸಾರಿಗೆ ನಾವು ಹೀಗೆಲ್ಲ ಹಾಕ್ತೀವಿ, ಇಷ್ಟು ಹಾಕ್ತೀವಿ. ಇದು ಮೆಂತ್ಯ ಹಾಕದೆ ಕೂಡ ಮಾಡ್ಬೋದು. ಹಾಗೆ ಒಂದು ಮೀಡಿಯಮ್ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಇಲ್ಲಿ ನಾನು ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿ ತುರಿದು ಹಾಕಿದ್ದೀನಿ. ಒಂದು ಕಿಲೋ ಬಂಗುಡೆಗೆ ಒಂದು ನೂರಿತ್ತು ಅದರಲ್ಲಿ. ಒಂದು ಕಿಲೋ ಬಂಗುಡೆಗೆ ನಮಗೆ ಇಷ್ಟು ತೆಂಗಿನ ತುರಿ ಬೇಕಾಗುತ್ತೆ. ಇಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ ನಾನು. ಇವಾಗ ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಎಷ್ಟು ನುಣ್ಣಗೆ ರುಬ್ತೀರ ಅಷ್ಟು ಕೂಡ ಮೀನು ಸಾರು ಚೆನ್ನಾಗಿರುತ್ತೆ. ಈಗ ರುಬ್ಬಿದ್ದಾಯಿತು ನೋಡಿ, ಈ ಥರ ರುಬ್ಬಬೇಕು. ಇವಾಗ ಮಿಕ್ಸಿ ಜಾರಿಗೆ ನೀರು ಹಾಕಿ ನಾವೊಂದು ಪಾಕ ಮಾಡೋಣ ಇದನ್ನು. ನಾನು ಮೀನು ಸಾರಿಗೆ ದೊಡ್ಡ ಪಾತ್ರೆ ತಗೊಳ್ಳೋದು ಯಾಕೆಂದರೆ ನಾವು ಮೀನು ಸಾರು ಮಾಡುವಾಗ ಕುದಿದು ಕೆಳಗಡೆ ಬೀಳಬಾರ್ದು, ಇಲ್ಲಾಂದರೆ ಪಕ್ಕದಲ್ಲೇ ನಿಂತ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ಸಾರೆಲ್ಲ ಮಾಡಿದ ಮೇಲೆ ಚಿಕ್ಕ ಪಾತ್ರೆಗೆ ಹಾಕಿಬಿಡ್ತೀನಿ. ಈಗ ಇದನ್ನು ಚೆನ್ನಾಗಿ ಕಲಸಬೇಕು. ಆಮೇಲೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಇಷ್ಟು ಗಟ್ಟಿ ಬೇಡ ಇದು, ಯಾಕಂದರೆ ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಉಪ್ಪು ಟೊಮೆಟೊ ಎಲ್ಲ ಹಾಕಿದಾಗ ಮತ್ತೆ ನೀರು ಬಿಡುತ್ತೆ ಇದು. ಒಂದು ಅರ್ಧ ಲೋಟ ನೀರು ಹಾಕಬೇಕೀಗ.
ಸೌಟು ನಿಲ್ತಾ ಇಲ್ಲ, ಏನು ಮಾಡಲಿ? ಇವತ್ತು ನಾನು ಮೀನು ಅಂಗಡಿಯಲ್ಲೇ ಬಂಗುಡೆಯನ್ನು ಕಟ್ ಮಾಡಿಸ್ಕೊಂಡು ಬಂದೆ. ಇಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಇವಾಗ ಇವತ್ತು ನಾನು ಕಣ್ಣಿಟ್ಟು ಸಾರು ಮಾಡೋದು. ಇಲ್ಲೆಲ್ಲರಿಗೂ ಇಷ್ಟ ಕಣ್ಣು, ನಮ್ಮ ಮನೆಯವ್ರಿಗಂತ ಆಗೋದಿಲ್ಲ, ಇಲ್ಲಿ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಹಾಗೆ ಕಣ್ಣಿಟ್ಟು ಇವತ್ತು ಸಾರು ಮಾಡೋಣ ಅಂತ. ಈಗ ಇದಕ್ಕೆ ತೆಂಗಿನಕಾಯಿ ಸಾರಿಗೆ ಬೇಕಾದ ಮಸಾಲೆಯನ್ನೆಲ್ಲ ರೆಡಿ ಮಾಡೋಣ. ಬಂಗುಡೆ ಕೂಡ ಇದು ಮಂಗಳೂರು ಬಂಗುಡೆ. ಮಂಗಳೂರದ್ದು ಎಲ್ಲವೂ ಚೆಂದ ಅಲ್ವ? ಮಂಗಳೂರದ್ದು ಹೆಣ್ಣು ಮಕ್ಕಳು ಚೆಂದ, ಮಂಗಳೂರದ್ದು ಗಂಡು ಮಕ್ಕಳು ಚೆಂದ, ಮಂಗಳೂರು ಮೀನು ಚೆಂದ, ಮಂಗಳೂರಿನ ನೀರು ಚೆಂದ. ಮಂಗಳೂರು ಕಾಸರಗೋಡು ಅಂದರೆ ಹಾಗೇನೆ, ಅಲ್ಲಿ ಎಲ್ಲವೂ ಕೂಡ ಚೆಂದ. ಅಲ್ಲಿಯ ಪ್ರಕೃತಿ ಚೆಂದ, ಅಲ್ಲಿಯ ಮಳೆ ಚೆಂದ, ಅಲ್ಲಿಯ ಬಿಸಿಲು ಚೆಂದ, ಹಾಗೆ ಅಲ್ಲಿಯ ಮೀನು ಕೂಡ ತುಂಬ ರುಚಿ. ಹಾಗೆ ನಾನೀಗ ಮಸಾಲೆ ತೋರಿಸ್ತೀನಿ. ಮಂಗಳೂರಿನ ಹೊಗಳಿದ್ದು ಸಾಕಲ್ವ? ಮಂಗಳೂರು ಅಂದರೆ ಎಲ್ಲ ಆಯ್ತಲ್ಲಿ. ಕಾಸರಗೋಡು ಬಂತು, ಉಡುಪಿ ಬಂತು, ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ವಿಟ್ಲ, ಕಣ್ಣೂರುವರೆಗೇ ಕೂಡ, ಉಡುಪಿಯಿಂದ ಕಣ್ಣೂರುವರೆಗೆ ನನಗೆ ಅಡುಗೆಗಳು ಬಹಳ ಇಷ್ಟ ನನಗೆ. ಇನ್ನು ಕೊಯ್ತಾ ಇರೋದು ಬೇಡಲ್ಲ, ಅಡುಗೆ ಮಾಡೋಣ. ಇಲ್ಲಿ ನಾನು ಒಂದು ದೊಡ್ಡ ಟೊಮೆಟೊ ತಗೊಂಡಿದ್ದೇನೆ, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಅಂಗುಲ ಶುಂಠಿ, ಒಂದು ನಾಲ್ಕು ಸ್ವಲ್ಪ ಖಾರ ಇದೆ, ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಕೂಡ ನಾನೀಗ ರುಬ್ಬಿದ ಮಸಾಲೆ ಜೊತೆ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಜೊತೆಯಲ್ಲಿ ಕುದಿಸಬೇಕು. ಈವಾಗ ನಾವು ಮತ್ತೆ ನೀರಿನ ಅಳತೆ ಮಾಡಬೇಕು. ಜೊತೆ ಜೊತೆಯಾಗಿ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಈಗ ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಬೇಕು. ಒಂದು ನೆನಪಲ್ಲಿ ಇಟ್ಕೊಳ್ಬೇಕು, ಟೊಮೆಟೊ ಮತ್ತು ಉಪ್ಪು ಎರಡು ಕೂಡ ನೀರು ನೀರನ್ನು ಬಿಡುತ್ತಲ್ವ, ಆಗ ಸ್ವಲ್ಪ ನೀರಿನ ಅಂಶ ಚೂರು ಜಾಸ್ತಿ ಆಗುತ್ತೆ. ಹಾಗಾಗಿ ಮತ್ತೆ ಬೇಕಂದರೆ ಹಾಕೋಣ. ಇವಾಗ ಇದನ್ನು ನಮ್ಮ ಈ ಮಸಾಲೆಯನ್ನು ಕುದೀಲಿಕ್ಕಿಡೋಣ. ಇದು ದೊಡ್ಡ ಪಾತ್ರೆ ಆಗಿರೋದಕ್ಕೆ ಇದನ್ನು ಮುಚ್ಚಬಹುದು. ಚಿಕ್ಕ ಪಾತ್ರೆಯಲ್ಲಿ ಸಾರು ಕುದಿಯುವಾಗ ನಾವು ಮುಚ್ಚಬಾರ್ದು, ಕೆಳಗಡೆ ಬಿದ್ದರೆ ಸಾರಿನ ಟೇಸ್ಟ್ ಹೋಗುತ್ತೆ. ಇದು ಪದೇ ಪದೇ ಹೇಳ್ತಾನೇ ಇದ್ದೀನಿ ನಾನು. ನಮ್ಮ ಸಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗಿಲ್ಲ, ಟೊಮೆಟೊ ಚೆನ್ನಾಗಿ ಬೇಯಬೇಕು, ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದೀತಾ ಇರಲಿ. ತುಂಬ ಚೆನ್ನಾಗಿ ಕುದಿಬೇಕು ಮೀನು ಸಾರು, ಇಲ್ಲಾಂದರೆ ಕೆಟ್ಟು ಹೋಗುತ್ತೆ ಅಥವಾ ಟೇಸ್ಟ್ ಕೂಡ ಇರೋದಿಲ್ಲ. ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆದರೆ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ನೆಕ್ಸ್ಟ್ ಚೆನ್ನಾಗಿ ಕುದಿದ ನಂತರ ನಮ್ಮ ಈ ಮೀನನ್ನು ಹಾಕುವ. ಇವತ್ತು ನಾನು ನೋಡಿ ಒಂದು ಮೀನನ್ನು ಎರಡೇ ಎರಡು ತುಂಡು ಮಾಡಿರೋದು. ದೊಡ್ಡ ಪಾತ್ರೆ ಆಗಿದ್ದಕ್ಕೆ ನಾನು ಮುಚ್ಚಳ ಹಾಕಿರೋದು. ಇವಾಗ ನೋಡಿ ಚೆನ್ನಾಗಿ ಸೂಪರಾಗಿ ಕುದೀತಾ ಇದೆ. ಇನ್ನೇನು ಮೀನು ಹಾಕುವ ಟೈಮ್ ಕೂಡ ಆಯಿತು. ಈಗ ನಮ್ಮ ಅಕ್ಕ ನೋಡಿದರೆ ಹೇಳ್ತಾರೆ, ಏನು ಮದುವೆಗೆ ಸಾರು ಮಾಡಿದ ಅಂತ. ಸಾರು ಕಮ್ಮಿ ಇರೋದು, ದೊಡ್ಡ ಪಾತ್ರೆ. ಇದು ಪಕ್ಕದಲ್ಲಿ ನಿಂತ್ಕೊಂಡು ಅಷ್ಟೊತ್ತಿಗೆ ನಮ್ಗೆ ಬೇರೆ ಕೆಲಸ ಮಾಡ್ಬೋದಲ್ವ, ಧೈರ್ಯವಾಗಿ ಬಿಟ್ಟು ಆಚೆ ಈಚೆ ಹೋಗ್ಬೋದು ನಮಗೆ ದೊಡ್ಡ ಪಾತ್ರೆ ಇಲ್ಲಾದರೆ. ಇವಾಗ ಇನ್ನೂ ಸ್ವಲ್ಪ ಕುದೀಲಿ.
ಕರ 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 ಆಗಿದೆ ಸಾರು. ಹಾಗೆ ನೋಡಿ, ಮೀನನ್ನು ಹಾಕೋಣ. ಮೀನು ಹಾಕುವಾಗ ಮೀನಲ್ಲಿ ನೀರಿರಬಾರ್ದು. ನೀರಿದ್ದರೆ ಮತ್ತಷ್ಟು ಸಾರು ನೀರು ನೀರಾಗುತ್ತೆ. ಮೀನು ಸಾರು ನೀರಾಗಬಾರ್ದಲ್ಲ, ಹಾಗಾಗಿ ಮೀನು ಪೀಸು ದೊಡ್ಡದಿರೋದಕ್ಕೆ ಒಂದು ಐದು ನಿಮಿಷ ಕುದಿಸಬೇಕು. ನೋಡಿ, ನಮ್ಮ ಮೀನು ಸಾರಾಗೆ ಕುದೀತಾ ಇರಲಿ. ಮೀನು ಹಾಕಿದ ಮೇಲೆ ಇನ್ನಷ್ಟು ಟೇಸ್ಟ್ ಬರುತ್ತೆ. ಮೀನು ಹಾಕದೇ ಒಂದಷ್ಟು ಟೇಸ್ಟ್ ಬಂದಿದೆ. ತುಂಬ ಸುಲಭ ಇದೆ, ಇದನ್ನು ಎಲ್ಲರೂ ಕೂಡ ಮನೇಲಿ ಮಾಡಿ ನೋಡಬೇಕು. ಮಂಗಳೂರವರ ಮೀನು ಸಾರು ಚಂದ ಹಾಗೆ ಹೀಗೆ ಹೇಳಿದರೆ ಸಾಕಾಗೋದಿಲ್ಲ. ಇದು ಕಾಸರಗೋಡು ಸಾರು. ಮಂಗಳೂರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಹಾಕ್ತಾರೆ, ಅದು ಹಾಕದಿದ್ದರೆ ಚೆನ್ನಾಗಿರುತ್ತೆ. ಮತ್ತು ಅವರವರ ಟೇಸ್ಟಿಗೆ ಸರಿಯಾಗಿ ಹಾಕ್ತಾರಲ್ವ, ನಾವು ಅದು ಹಾಕಬೇಕು ಇದು ಹಾಕಬೇಕಂದ್ರೆ ಆಗೋದಿಲ್ಲ. ಅವರವರ ಟೇಸ್ಟ್ ಹೇಗಿರುತ್ತೆ ಹಾಗೆ ಹಾಕ್ತಾರೆ, ನಾವು ಹಾಕೋದಿಲ್ಲ. ಇವಾಗ ಐದು ನಿಮಿಷ ಹೀಗೆ ಕುದೀಲಿ, ಮುಚ್ಚಿಬಿಡೋಣ. ಈಗ ಮಂಗಳೂರಿನ ಚಂದದ ಬಂಗುಡೆಯ ಸುಲಭವಾದ ಸಾರು ರೆಡಿಯಾಗಿದೆ. ಎಲ್ಲರೂ ಕೂಡ ಈ ಸಾರನ್ನ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭ ಇದೆ, ಹಾಗೆ ತುಂಬ ರುಚಿಕರ ಕೂಡ ಆಗಿರುತ್ತೆ. ಹಾಗೆ ಎಸ್ ಐಲ್ Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಕೂಡ ಆಗಿರಿ ನನ್ನ ಚಾನಲ್ಗೆ. ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ಮತ್ತೆ ಮತ್ತೆ ಬರ್ತೀನಿ. ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಎಲ್ಲವೂ ಕೂಡ ನನಗೆ ಬಹಳ ಮುಖ್ಯ ಆಗಿದೆ. ಎಲ್ರಿಗೂ ಟಾಟಾ, ಬಾಬಾಯ್, ಸಿ you. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಮತ್ತೆ ಬರ್ತೀನಿ. Tata, bye, see you, take care.